ಜನವರಿ 22ರಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕೋಲಾರದಲ್ಲಿ ಶ್ರೀರಾಮನ ಬೃಹತ್ ಕಟೌಟ್ ನಿರ್ಮಾಣ ಮಾಡಲಾಗಿದೆ. ಡೂಮ್ಲೈಟ್ ಸರ್ಕಲ್ನಲ್ಲಿ ಕಟೌಟ್ ಉದ್ಘಾಟನೆಯಾಗಿದೆ. ಅಯೋಧ್ಯೆ ಟ್ರಸ್ಟ್ ವತಿಯಿಂದ ಸುಮಾರು 40 ಅಡಿ ಎತ್ತರದಲ್ಲಿ ಕಟೌಟ್ ನಿರ್ಮಾಣ ಮಾಡಲಾಗಿದ್ದು, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾಗಲಾಪುರದ ಶ್ರೀ ತೇಜೇಶ ಲಿಂಗ ಶಿವಾಚಾರ್ಯ, ಚಿನ್ಮಯ್ಯ ದತ್ತಪ್ಪ ಸ್ವಾಮೀಜಿ, ಮುಖಂಡರಾದ ಚಲಪತಿ, ಡಾಕ್ಟರ್ ಶಿವಣ್ಣ ಮತ್ತಿತರರು ಭಾಗಿಯಾಗಿದ್ದರು.
ಪ್ರಾಣ ತ್ಯಾಗದ ಮೂಲಕ ಈ ದಿನ ಮತ್ತೊಮ್ಮೆ ವಿರೋಚನೆ ಶಂಕರ್ ನಾಯ್ಕ ಅವರು, ವಿಶ್ವ ಹಿಂದೂ ಪರಿಷತ್ತಿನ ವೆಂಕಟೇಶ್ ಅವರು, ನಮ್ಮ ವಿಜಯ್ ನಂದೀಶ್, ಇನ್ನು ಅನೇಕ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು, ಓಂ ಶಕ್ತಿ ಚಲಪತಿ, ಮನೋಜ್ ಜಿ.
ಕೋಲಾರದ ವಿವೇಕಾನಂದ ಸರ್ಕಲ್ನಲ್ಲಿ ಮರ್ಯಾದೆ ಪುರುಷ ಭಗವಾನ್ ಶ್ರೀರಾಮಚಂದ್ರರ 35 ಅಡಿ 40 ಅಡಿ ಕಟೌಟನ್ನು ಹಾಕ್ಸೋದ್ರ ಮುಖಾಂತರ 22ನೇ ತಾರೀಕು ಏನು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ಅಯೋಧ್ಯೆಯಲ್ಲಿ, ಅದರ ಅಂಗವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರಾಮ ಭಕ್ತರು ಒಟ್ಟಿಗೆ ಸೇರಿ ಇವತ್ತು ಪೂಜೆ ಮಾಡೋದ್ರ ಮುಖಾಂತರ ಮನೆ ಮನೆಗೆ ಹೋಗಿ ಮಂತ್ರಾಕ್ಷರಿ ಕೊಟ್ಟು ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ಹೇಳಿ ಆಶಿಸ್ತಾ ಈ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಓಂ ಶಕ್ತಿ ಚಲಪತಿವರೆಗೂ ಭಗವಂತ.